RCB ಸೋತ ನಂತರ tim david ಹೇಳಿದ್ದೇನು? ಈ ಒಂದು ಪಂದ್ಯಕ್ಕೆ tim david ಅವರಿಗೆ Man of the Match award ಸಿಕ್ಕಿದೆ. ಸುಮಾರು ಅವಾರ್ಡ್ಗಳು ಡೇವಿಡ್ ಅವರು ಗೆದ್ದಿದ್ದಾರೆ. ಆದರೆ RCB ತಂಡ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಗೆಲ್ಲಕ್ಕಾಗ್ತಿಲ್ಲ. ಡೇವಿಡ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಸೂಪರ್ ಆಗಿ ಆಡ್ತಾ ಇದ್ದಾರೆ. ಇದು ಡೇವಿಡ್ನ ಬೆಂಕಿ ಆಟ ಅಂತ ಹೇಳ್ಬೋದು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ tim david ಅವರು ಪಂಜಾಬ್ ವಿರುದ್ಧ 50 ಹೊಡೆದು ಮ್ಯಾನ್ ಆಫ್ the match ಗೆದ್ದ ನಂತರ ಡೇವಿಡ್ ಹೇಳಿದ್ದೇನಪ್ಪ ಅಂದರೆ, ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಈ ಥರ ಆಡೋದಕ್ಕಾಗೋದಿಲ್ಲ, ನಮ್ಮ ಪ್ಲೇಯರ್ಸು ಬೇರೆನೇ ಅಪ್ರೋಚ್ ಇಟ್ಕೊಂಡ್ಬರ್ಬೇಕಾಗುತ್ತೆ. ನಾನು ಕೂಡ ಇನ್ನು ಮುಂದೆ ಈ ಥರ ಆಡೋದಿಲ್ಲ, ಬೇರೆ ಥರನೇ ಆಡ್ತೀನಿ, ಇದಕ್ಕಿಂತ ನೆಕ್ಸ್ಟ್ ಲೆವೆಲ್ ಆಡ್ತೀನಿ. ನಮ್ಮ ಟೀಮ್ಗೂ ಕೂಡ ಸಜೆಷನ್ ಕೊಡ್ತೀನಿ. ಈ ಒಂದು ಬ್ಯಾಟಿಂಗ್ ವಿಕೆಟಲ್ಲಿ ಹೆಂಗೆ ಆಡಬೇಕು ಅಂತ ಅವ್ರಿಗೂ ಕೂಡ ಗೊತ್ತಾಗ್ತಿಲ್ಲ. ನಾನು ಬ್ಯಾಟಿಂಗ್ ಆಡೋದಕ್ಕೆ ಬಂದಾಗ ಸಖತ್ ಈಸಿ ಅನಿಸುತ್ತೆ, ನಮ್ಮ ಬೇರೆ ಪ್ಲೇಯರ್ಸ್ ಬಂದಾಗ ಅವ್ರಿಗೆ ಕಷ್ಟ ಅನಿಸುತ್ತೆ. ಸ್ಟಾರ್ಟಿಂಗಲ್ಲಿ ನೋಡ್ಕೊಂಡು ಆಡಬೇಕು, ಹೋಗ್ತಾ ಹೋಗ್ತಾ ಫೈರ್ ಆಗಬೇಕು ಅಂತ tim david ಅವರು ಕಿವಿ ಮಾತನ್ನು ಕೂಡ ಹೇಳಿದ್ರು ಎಲ್ಲ ಪ್ಲೇಯರ್ಸ್ಗೆ. ಹಾಗೆಯೇ ಡೇವಿಡ್ ಮಾಡಿ ತೋರಿಸಿದ್ದಾರೆ. ಇದು tim david ಹೇಳಿದ್ದು, ನಾನು ಆಡಲ್ಲ, ಬೇರೆ ಥರನೇ ಆಡ್ತೀನಿ ಅಂತ ಹೇಳಿದ್ದಾರೆ. ಇದಕ್ಕಿಂತ ಹೆಚ್ಚು ರನ್ಸ್ tim david ಹೊಡೆದಿದ್ರೆ ಇನ್ನೂ ಕೂಡ ಚೆನ್ನಾಗಿತ್ತು. 26 ಬಾಲ್ಗೆ 50 ರನ್ ಹೊಡೆದು ಪಂದ್ಯವನ್ನು ಸೇವ್ ಮಾಡಿ ಕೊನೆ ಗಂಟೆ ತಗೊಂಡೋಗಿದ್ದು ಡೇವಿಡ್. ಡೇವಿಡ್ಗೆ ಮ್ಯಾನ್ ಆಫ್ the match ಸಿಕ್ತು, ಗೆದ್ದಿದ್ದು ಪಂಜಾಬ್. ಇದು tim david ಹೇಳಿದ್ದು ಗೆದ್ದ ನಂತರ, ಸೋತ ನಂತರ.